ಈ ಕಡೆ ಬರ ಇದು ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ.
ಒಂಚೂರು.
ಹನುಮಂತ ಮತ್ತು ಗರುಡನ ಭಕ್ತ ಭಾಗದಲ್ಲಿ ತೋರಿಸಿದ್ವಿ. ಹಾಂ, ಇಲ್ಲಿ ಸ್ವಸ್ತಿಕನ್ನ ಕೊಟ್ಟಿದ್ವಿ.
ನೀವು ಹೋಗಿರಲಿಲ್ಲ ಹಿಂದೆಗೆ? ನೀವು
ಬಿಲ್ಲು, ಇದು ಬಿಲ್ಲುಗೆ ನಾವು ಒಂದು ಸಿಂಹ ಲಾಂಛನನ ಕೊಟ್ಟು ಇದು ಕೊಂಡ್ಕೊಂಡು ಮಾಡಿದ್ವಿ.
ಈಗ ಹೋಗಿರ್ಲಿಲ್ವಣ್ಣ ನೀವು ಹೋಗಿರ್ಲಿಲ್ಲ.
ಇದು ಮೊದಲು ಟೀ ಕುಡ್ಡಲ್ಲಿ ಮಾಡಿಕೊಡ್ತೀವಿ, ನಂತರ ಅದನ್ನು ಚಿನ್ನದ್ದು ರೇಖಾ ಶೀ ಶೀಟ್ ಹೊಡೆದು ಅದನ್ನು ಈ ಬಿಲ್ಲು ಮತ್ತು ಬಾಣಕ್ಕೆ
ನಮ್ದು ನಡೆಯೋದಂತಲ್ಲ, ನೀವು ಹೊಡೆಯೋದಾದ್ರೆ ನಾವು ಮಾಡ್ತೀವಿ.
ಅದೇ ಗೋಲ್ಡಲ್ಲಿ ಮಾಡಿಸ್ತಾರ ಕೊಟ್ಟಿರೋದು
ಹಾಂ ಮಾಡಿದ್ರು, ಗೋಲ್ಡಲ್ಲಿ ಮಾಡಿದ್ರು ಅದನ್ನು. ಮೊದಲು ನಾನೇ ಅದನ್ನು ವುಡ್ಡಲ್ಲೇ ಅಲ್ಲೇ ಕೂತ್ಕೊಂಡು ಮಾಡಿಕೊಟ್ಟಿದ್ದೆಲ್ಲ, ಬೈ ಎಲ್ಲನೂ ಹ್ಯಾಂಡ್ ಕಾರ್ವಿಂಗೆ.
ಬೇಕಾದ್ರೆ
ಹಾಂ, ನಾನೇ ಅಲ್ಲಿ ಮಾಡಿದ್ದು. ಇದೊಂದು ಸೂರ್ಯವಂಶ ಸ್ಥಳದಿಂದ ಸೂರ್ಯನ ಮೇಲೆ ಕೊಟ್ಟಿದ್ವಿ. ನಮ್ಮ ಕೀರ್ತಿ ಮುಖದನ್ನು ಇಲ್ಲಿ ಸಣ್ಣದಾಗಿ ಸಾಂಕೇತಿಕವಾಗಿ ಜಟಾಯ ಮುಖದಲ್ಲಿ ಕೊಟ್ಟಿದ್ವಿ.
ಕೆಲಸ ಹಿಡಿಯುತ್ತಲ್ಲ. ಹ್ಞೂ
ತುಂಬ ಇದು
ಭಯಂಕರ ಸೈಜ್ ಕಾಣಿಸ್ತು ನಾನು.
ಹಾಂ ತುಂಬ ಹಾರ್ಡ್ ಸ್ಟೋನ್ ಇತ್ತು, ಅದಕ್ಕೆ ಸ್ವಲ್ಪ ಸಮಯ ನಾರ್ಮಲ್ಗಿಂತ ಜಾಸ್ತಿ ಬೇಕಾಯಿತು. ನಾವು ಈಗ ನಮ್ಮ ಉಗುರುಗಳಿರ್ಬೋದು, ಒಂದು ಅದಕ್ಕೊಂದು ಉಂಗುರಗಳಿರ್ಬೋದು, ನಮ್ಮ ಹೊಯ್ಸಳ ಶೈಲಿ ಆಭರಣಗಳನ್ನ ಸ್ವಲ್ಪ ಬಳಸ್ಕೊಂಡಿದ್ದೀವಿ ಇದರಲ್ಲಿ. ಜೊತೆಗೆ ನಮ್ಮ ದೇಶಕ್ಕೆ ಕನೆಕ್ಟ್ ಆಗಬೇಕು ಅಂತ ಮುಖಭಾವನ ಆದಷ್ಟು ಮಕ್ಕಳ ರೀತಿಯಲ್ಲಿರೋಣ, ನಮ್ಮ ಮನೆಯ ಮಕ್ಕಳುಗಳು ಒಂದು
ಅದು ವಿಡಿಯೋ ಒಂದು ಬಂದಿತ್ತು ನೋಡಿದ್ವಿ, ತೋರಿಸಿದ್ರು ನಮ್ಮ ಚಿಂಚಳ್ಳಿ ಅವರು.
ಹಾಂ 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 ಹಾಂ.
ಚಿಂಚಳ್ಳಿ ಸಿಂಕರ್ ಅಂತಲ್ಲ ಅವನು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.